ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ತಾಲೂಕು ಎನ್ಎಸ್ಯುಐ ವತಿಯಿಂದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ನಡೆದಿರುವಂತಹ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಮಡಿದವರಿಗೆ ಗೌರವ ಮತ್ತು ಒಗ್ಗಟ್ಟಿನ ಸಂಕೇತವಾಗಿ ಮೊಂಬತ್ತಿ ನಡಿಗೆ ಹಾಗೂ ಮೌನ ಪ್ರಾರ್ಥನೆ ಕೊಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಡುಪದವಿನಲ್ಲಿ ನಡೆಯಿತು. ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ತಾಲೂಕು ಎನ್ಎಸ್ಯುಐ ಅಧ್ಯಕ್ಷ ಶಾಹಿಲ್ ಮಂಚಿಲ ಭಯೋತ್ಪಾದಕರ ದಾಳಿ ಸಹಿಸಲ್ಲ, ಕೇಂದ್ರದ ಮೋದಿ ಸರ್ಕಾರದ ಭಾರತೀಯ ಜನರನ್ನು ರಕ್ಷಿಸಲು ವಿಫಲವಾಗಿದೆ ಎಂದು ಘೋಷಣೆಯನ್ನ ಕೂಗಿದ್ರು. ಈ ಸಂದರ್ಭದಲ್ಲಿ 300ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಮೊಂಬತ್ತಿ ನಡಿಗೆಯಲ್ಲಿ ಪಾಲ್ಗೊಂಡಿದ್ರು. ಕೊಣಾಜೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಜರ್ ಶಾ ಪಟೋರಿ ಮಾತನಾಡಿ, ಕಾಶ್ಮೀರದ ಪಹಲ್ಗಾಮ್ ಪ್ರವಾಸಿ ತಾಣಕ್ಕೆ ಕರ್ನಾಟಕದಿಂದ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯದ ಜನರು ಕಾಶ್ಮೀರವನ್ನ ಇಷ್ಟಪಟ್ಟು ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಸಾಮಾನ್ಯ ಜನರ ಮೇಲೆ, ಪ್ರವಾಸಿಗರ ಮೇಲೆ ಪೈಶಾಚಿಕ ಮತ್ತು ಹೀನ ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಭಾರತೀಯರಾದ ನಾವು ಇದನ್ನು ಸಹಿಸಲು ಸಾಧ್ಯ ಇಲ್ಲ, ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಭಯೋತ್ಪಾದಕರು ರಾಕ್ಷಸ ಪ್ರವೃತ್ತಿಯವರು, ಇವರ ಮೇಲೆ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟು ಇವರನ್ನ ನಮ್ಮ ಸೈನಿಕರು ಹುಟ್ಟಡಗಿಸಬೇಕು ಎಂದಿದ್ದಾರೆ. ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಮೋನು ಪಾವೂರು, ಬಾಲೆಪುಣಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಿಎಂ ಶರೀಫ್ ಪಟೋರಿ, ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ತಾಲೂಕು ಪ್ರಧಾನ ಕಾರ್ಯದರ್ಶಿ ಇಫ್ತಿಕರ್ ಫರೀದ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಪೈಶಾಚಿಕ ಮತ್ತು ಹೀನ ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಇದನ್ನು ಯಾವತ್ತೂ ಕೂಡ ನಾವು ಸಹಿಸಲಿಕ್ಕೆ ಭಾರತೀಯರಾಗಿ ಸಾಧ್ಯವೇ ಇಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮಾತ್ರವಲ್ಲದೆ ಈ ಭಯೋತ್ಪಾದನೆಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಇವರು ಒಂದು ಸೈತಾನನ ಪ್ರವೃತ್ತಿಯವರು. ಇಸ್ಲಾಂ ಕೂಡ ಯಾವಾಗಲೂ ಹೇಳ್ತದೆ, ಅಮಾಯಕರನ್ನ ಯಾವತ್ತೂ ಕೂಡ ಗುರಿಯಾಗಿ ಯಾವುದೇ ಸಂದರ್ಭದಲ್ಲಿ ಯಾರೇ ಕೂಡ ಅವರ ಮೇಲೆ ಅಟ್ಯಾಕ್ ಮಾಡುವುದು ಅಥವಾ ಕೊಲ್ಲುವುದನ್ನು ತೀವ್ರವಾಗಿ ಖಂಡಿಸ್ತದೆ. ಅವರು ಯಾವತ್ತೂ ಕೂಡ ಸ್ವರ್ಗದಲ್ಲಿ ಅವರಿಗೆ ಯಾವತ್ತೂ ಸ್ಥಾನ ಇಲ್ಲ. ಅವರು ಒಂದು ಭಯೋತ್ಪಾದಕರು ಅಂತ ಹೇಳಿದ್ರೆ ಅವರು ಬಹಳ ಒಂದು ಕೀಳು ರಾಕ್ಷಸ ಪ್ರವೃತ್ತಿಯವರು. ಇವರನ್ನ ನಮ್ಮ ಈ ಇಂಥ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡ್ಲಿಕ್ಕೆ ಹೋಗುದಿಲ್ಲ. ಕೇಂದ್ರ ಸರ್ಕಾರ ಏನು ದಿಟ್ಟ ಹೆಜ್ಜೆಯನ್ನು ಇಡ್ತದ, ಅದಕ್ಕೆ ನಾವು ಸಂಪೂರ್ಣವಾದ ಸಹಕಾರವನ್ನು ಕೂಡ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಕೂಡ ಒಂದು ಏನು ಬೆಂಬಲವನ್ನು ಕೂಡ ಈಗಾಗಲೇ ರಾಷ್ಟ್ರೀಯ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಕೂಡ ಒಂದು
ಯಾವತ್ತು ಅವರು ನಮ್ಮ ಎರಡು ಉದ್ದೇಶವನ್ನು ಹೊಂದಿರುತ್ತಾರೆ. ಒಂದು ಭಾರತವನ್ನು ಆಕ್ರಮಿಸುವ ಒಂದು ರೀತಿ, ಮತ್ತೊಂದು ಭಾರತದ ಒಳಗಿರುವವರನ್ನು ಛಿದ್ರ ಮಾಡಿ ಅವರನ್ನು ಪರಸ್ಪರ ಎತ್ತಿಕಟ್ಟುವ ಕೆಲಸವನ್ನು ಮಾಡುತ್ತಾರೆ. ಇಲ್ಲಿ ನೋಡಿದರೆ ಒಂದನೇ ಯಾದಾಗಿ ಅವರು ನಮ್ಮ ಹಲವರನ್ನು ಕೊಲ್ಲುವ ಮೂಲಕ ಒಂದನೆಯಲ್ಲಿ ಅವರು ಸಫಲ ಆಗಿದ್ದಾರೆ ಕ್ಷಣಿಕವಾಗಿ. ಎರಡನೆಯದು ಅಂದ್ರೆ ನಮ್ಮ ಇಲ್ಲಿ ಭಾರತದಲ್ಲಿರುವಂತಹ ಹಿಂದೂ, ಕ್ರೈಸ್ತ, ಮುಸಲ್ಮಾನರನ್ನು ಬೇರೆ ಬೇರೆ ಮಾಡಲಿಕ್ಕೋಸ್ಕರ ಅವರೊಂದು ಹೆಸರನ್ನು ಕೂಡ ಅವರು ಹೇಳಿದ್ದಾರೆ, ನೀನು ಹಿಂದುವ ಮುಸ್ಲಿಮ ಅಂತ ಕೇಳಿ ಮುಸ್ಲಿಮರನ್ನು ಬಿಟ್ಟು ಹಿಂದೂಗಳನ್ನು ಕೊಲ್ಲುವ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲಿ ಕೂಡ ಇನ್ನೊಬ್ಬರನ್ನು ಮುಸ್ಲಿಮರನ್ನು ಕೊಂದಿದ್ದರೂ ಕೂಡ ಇಂತಹ ಹೆಸರು ಯಾಕೆ ಕೇಳ್ತಾರೆ ಅಂತ ಹೇಳಿದ್ರೆ, ಭಾರತದಲ್ಲಿರುವ ಹಿಂದೂಗಳು ಮುಸ್ಲಿಮರು ಪರಸ್ಪರ ಅವರು ಗಲಾಟೆ ಮಾಡಬೇಕು, ಅವರು ಪರಸ್ಪರ ವಿರುದ್ಧವಾಗಬೇಕು ಈ ಉದ್ದೇಶದಿಂದ. ಈ ಎರಡನೇ ಉದ್ದೇಶಕ್ಕೆ ಖಂಡಿತ ನಾವು ಭಯೋತ್ಪಾದನೆಗೆ ಸಪೋರ್ಟ್ ಮಾಡಬಾರದು. ನಾವೆಲ್ಲರೂ ಒಂದೇ, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಂದೇ ಅಂತ ಹೇಳಿ ಈ ನಿಟ್ಟಿನಲ್ಲಿ ನಾವು ನಮಗೆ ಯಾವುದೇ ರಾಜಕೀಯ ಬೇಡ, ನಮಗೆ ಯಾವ ಧರ್ಮದ ಇದು ಬೇಡ, ಎಲ್ಲವೂ ಸೇರಿ ನಾವು ಒಗ್ಗಟ್ಟಿನಿಂದ ಭಯೋತ್ಪಾದನೆಯನ್ನು ಎದುರಿಸುವ ಈ ನಿಮ್ಮ ಕೃತ್ಯಕ್ಕೆ ನಾವು ಎಲ್ಲರೂ ಬೆಂಬಲವನ್ನು ಕೊಡುತ್ತಾ NSC ಮುಂದಿನ ದಿನಗಳಲ್ಲಿ ಕೂಡ ಈ ತರ ಆಂದೋಲನವನ್ನು ಮಾಡಿ ಭಾರತವನ್ನು ರಕ್ಷಿಸುವ ಕೆಲಸದಲ್ಲಿ ಮುಂದಾಗಬೇಕು ಅಂತ ಹೇಳಿಕೊಳ್ಳುತ್ತಾ.
अमर रहे, अमर रहे, अमर रहे, अमर रहे। मंजुनाथ अमर रहे, मंजुनाथ अमर रहे, अमर रहे, अमर रहे, अमर रहे, अमर रहे। भारत भूषण अमर रहे, भारत भूषण अमर रहे, अमर।